ಸತೀಶ್ ಶುಗರ್ ಗ್ರೂಪ್ ಮೂಡಲಗಿ ಮತ್ತು ಬೆಳಗಾವಿ ನೇಮಕಾತಿ. ಈ ಸತೀಶ್ ಗ್ರೂಪ್ ಎಂಬುದು ಒಂದು ಶುಗರ್ ಫ್ಯಾಕ್ಟರಿ ಆಗಿದೆ. ಇಲ್ಲಿ ಇದು ಸಂಗನಕೇರಿ, ಯಾದವಾಡ ರೋಡ್, ಹುನಸ್ Hunasal P G tank taluk Mudalgi, district Belagavi. Phone number ಕೂಡ ಇಲ್ಲಿ ನಿಮಗೆ ನೀಡಲಾಗಿದೆ. ಅದು ಒಂದು ವೆಬ್ಸೈಟ್ ಕೂಡ ಇದೆ. ಹೆಚ್ಚಿನ ಮಾಹಿತಿಗೆ ನೀವು ಅಲ್ಲಿ ಸಂಪರ್ಕಿಸಿ. ಇಲ್ಲಿ ರಿಕ್ರೂಟ್ ಅಂದರೆ ನೇಮಕಾತಿಯನ್ನು ಇಲ್ಲಿ ಮಾಡ್ಕೊಳ್ತಾ ಇದ್ದಾರೆ. Satish sugar L T D, Hunasal P G, taluk Mudalgi. ಇಲ್ಲಿ ನೇಮ್ ಆಫ್ the post ಅಂದರೆ manager E T P C B G operations. ಇಲ್ಲಿ M S C, B S C with ಆರರಿಂದ ಎಂಟು ವರ್ಷ ಇಲ್ಲಿ ಎಕ್ಸ್ಪೀರಿಯನ್ಸ್ ಅವರು ಹೊಂದಿರಬೇಕು. ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಬಿ ಎ ಅಥವಾ ಎಂಟರಿಂದ ಹತ್ತು ವರ್ಷ ಅವರು ಇಲ್ಲಿ ಅನುಭವ ಹೊಂದಿರಲೇಬೇಕಾಗುತ್ತದೆ. I B I B R welder ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಿ I T I ಇಲ್ಲಿ ಹುದ್ದೆಯನ್ನು ವಿದ್ಯಾರ್ಥಿಯನ್ನು ಮಾಡಲಾಗಿದೆ. ಫಿಟ್ಟರ್ ಹುದ್ದೆಗೆ ಅರ್ಜಿ ಆಹ್ವಾನ. ಇನ್ಸ್ಟ್ರೂಮೆಂಟ್ ಟೆಕ್ನಿಕಲ್ ಹುದ್ದೆಗೆ ಅರ್ಜಿ ಆಹ್ವಾನ. ಫೋರ್ಮೆನ್ ಅಂದರೆ ಬೋಲಿಂಗ್ ಹೌಸ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ. ಸೂಪರ್ವೈಸರ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ. ಸೇಫ್ಟಿ ಆಫೀಸರ್ ಇಲ್ಲಿ ಬಿ ಎ ಅನ್ನು ಅವರು ವಿದ್ಯಾರ್ಥಿಯನ್ನು ಹೊಂದಿರಬೇಕು. ಆ ಹುದ್ದೆ ಕೂಡ ಇಲ್ಲಿ ಅರ್ಜಿ ಆಹ್ವಾನ. ಅಕೌಂಟ್ ಅಸಿಸ್ಟೆಂಟ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ. ಈ ಹುದ್ದೆಗೆ ನೀವು ಬಿ ಕಾಮನ್ನು ಮಾಡಿರಲೇಬೇಕು. ಮತ್ತು ಇದು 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 ಕನೆ ಸರ್ವೇಯರ್ ಹುದ್ದೆಗೆ ಎನಿ ಗ್ರ್ಯಾಜುಯೇಟ್ ಹುದ್ದೆಗೆ ಇಲ್ಲಿ ಅಂದರೆ ಎನಿ ಅಂದರೆ ಯಾವುದೇ ಪದವಿಯಲ್ಲಿ ನೀವು ಇಲ್ಲಿ ಅಧ್ಯಯನ ಮಾಡಿರಬಹುದು. ಇಲ್ಲಿ ಕೆನೆ ಅಸಿಸ್ಟೆಂಟ್ ಅಂದರೆ ಫ್ರೆಷರ್ ಕೂಡ ಈ ಹುದ್ದೆಗೆ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. Belgaum sugar private L T D, Hubballi taluk, district Belagavi. ಇಲ್ಲಿ ಕೂಡ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎನ್ವೈರ್ಮೆಂಟ್ ಆಫೀಸರ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ. ಇಲ್ಲಿ ಕೂಡ ಎಮ್ ಎಸ್ ಸಿ ಅವರು ಅಧ್ಯಯನ ಮಾಡಿರಬೇಕು. ಮತ್ತು ಡೆಸ್ಕ್ ಇಂಜಿನಿಯರ್ ಹುದ್ದೆಯಲ್ಲಿ ಅರ್ಜಿಯನ್ನು ಆಹ್ವಾನಿಸಿ ಅವರು ಬಿ ಎನ್ನು ಕೂಡ ಇಲ್ಲಿ ವಿದ್ಯಾರ್ಹತೆಯನ್ನು ಪರಿಗಣಿಸಲಾಗುತ್ತದೆ. ಇಲ್ಲಿ ಟರ್ಬಿನ್ ಆಪರೇಟರ್ ಇಲ್ಲಿ I T ಐವನ್ನು ಅವರು ಪೂರೈಸಿರಬೇಕು. ಫಿಟ್ಟರ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ. ಫಿಟ್ಟರ್ ಗ್ರೇಡ್ ಟು ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ. ಮತ್ತು ಇಲ್ಲಿ ಕಾಲ್ಸಿ ಹುದ್ದೆಗೆ ಅಂದರೆ ಇಲ್ಲಿ ಎಸ್ ಎಲ್ ಸಿ ಕೂಡ ಅವರು ಅಧ್ಯಯನ ಮಾಡಿರಬೇಕು ಕೂಡ ಮಾಡಿರಬೇಕು. ವೆಲ್ಡರ್ ಹುದ್ದೆಗೆ ಅರ್ಜಿ ಆಹ್ವಾನ. Turner one and two grade ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ. I T ಐಯನ್ನು ಅಧ್ಯಯನ ಮಾಡಿರಬೇಕು. ಫಾನ್ ಇನ್ಚಾರ್ಜ್ ಹುದ್ದೆಗೆ ಅರ್ಜಿ ಆಹ್ವಾನ, ಅಂದರೆ ಎಸ್ ಎಲ್ ಸಿ ಅವರು ಅಧ್ಯಯನ ಮಾಡಿರಲೇಬೇಕು. ಜ್ಯೂಸ್ ಸೂಪರ್ವೈಸರ್ ಹುದ್ದೆಗೆ ಅರ್ಜಿ ಆಹ್ವಾನ. ಹತ್ತನೇ ತರಗತಿ ವಿದ್ಯಾರ್ಹತೆಯನ್ನು ಇಲ್ಲಿ ಪ್ರ ಆಧರಿಸಲಾಗಿದೆ. Viewport mate, sublimation mate, assistant Poonam ಹುದ್ದೆಗೆ ಅರ್ಜಿ ಆಹ್ವಾನ. Can upload operator ಹುದ್ದೆಗೆ ಇಲ್ಲಿ I T I ಹುದ್ದೆ I T ಐಯನ್ನು ಅವರು ಪಾಸಾಗಿರಬೇಕು. ಇನ್ಸ್ಟ್ರೂಮೆಂಟ್ ಟೆಕ್ನಿಕಲ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ. I T ಐಯನ್ನು ಅವರು ಪಾಸಾಗಿರಲೇಬೇಕು. ವಿ ಟಿ ಪಿ ಕೆಮಿಸ್ಟ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ, ಅಂದರೆ ಬಿ ಎಸ್ ಸಿ ಅವರು ಅಧ್ಯ ಬಿ ಎಸ್ ಸಿ ಕೆಮಿಸ್ಟ್ರಿ ಅಧ್ಯಯನ ಮಾಡಿದರೆ ಈ ಹುದ್ದೆ ಅವರು ಅರ್ಜಿ ಸಲ್ಲಿಸಬಹುದು. ಕುಕ್ ಹುದ್ದೆ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ, ಅಂದರೆ ಹತ್ತನೇ ತರಗತಿ ಪಾಸಾಗಿರಬೇಕು ಮತ್ತು ಒಳ್ಳೆಯ ಅಡುಗೆ ಭಟ್ಟರಾಗಿರಬೇಕು. ಸೆಕ್ಯೂರಿಟಿ ಗಾರ್ಡ್ ಅಂದರೆ ಭದ್ರತಾ ರಕ್ಷಕ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ. ಎಸ್ ಅವರು ಹತ್ತನೇ ತರಗತಿ ವಿದ್ಯೆ ಹೊಂದಿರಬೇಕು ಮತ್ತು ಎಕ್ಸ್ ಆರ್ಮಿಯವರಿಗೆ ಇದು ಒಂದು ಬೇಗ ಸಿಗುವಂಥ ಹುದ್ದೆಯಾಗಿರುತ್ತದೆ.
ಸ್ಕ್ಯಾವೆಂಜರ್ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನ. ಇದು ಕೂಡ ಎಸ್ ಎಲ್ ಸಿ ಅವರು ಇಲ್ಲಿ ಅಧ್ಯಯನ ಮಾಡಿರಬೇಕಾಗುತ್ತದೆ. ಟ್ರೈನಿ ಹುದ್ದೆಗೆ ಅಂದರೆ ಇಲ್ಲಿ ಫ್ರೆಷರ್, I T I ಮಾಡಿದವರು ಮತ್ತು ಫ್ರೆಷರ್ ಕೂಡ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ಏಳು ದಿನಗಳ ಒಳಗಾಗಿ ಈ ಕೆಳಗೆ ನೀಡುವ ಇಮೇಲ್ ಮೂಲಕ ನೀವು ಈ ಹುದ್ದೆಗೆ ನೀವು ಅರ್ಜಿಯನ್ನು ಅಥವಾ ನಿಮ್ಮ ರೆಸ್ಯೂಮನ್ನು ಇವರಿಗೆ ನೀವು ಕಳಿಸಬಹುದು. ಈ ಆ ಇಮೇಲ್ ಈ ಕೆಳಗೆ ನೀಡಿದ್ದೇನೆ ಗೆಳೆಯರೆ, ಅದರ ಮೂಲಕ ನೀವು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಧೃತಿ ಇಂಟೀರಿಯರ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಕಂಪ್ನಿ. ಇದು ಒಂದು ಧೃತಿ ಇಂಟೀರಿಯರ್ಸ್ ಮತ್ತು ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ, ಅಂದರೆ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ ಆಗಿದೆ. ಇಲ್ಲಿ ರಿಕ್ರೂಟ್ಸ್ ಅಂದರೆ ಇಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಇಂಟೀರಿಯರ್ ಡಿಸೈನರ್, ಸಿವಿಲ್ ಇಂಜಿನಿಯರ್ ಅಂದರೆ ಇಲ್ಲಿ ಇಂಜಿನಿಯರಿಂಗ್ ಅಂದರೆ ಈ ಸಿವಿಲ್ ಇಂಜಿನಿಯರ್ಗಳಿಗೆ ಇಲ್ಲಿ ನೇಮಕಾತಿ ನಡೆಯುತ್ತಿದೆ. ಒನ್ ಟು ಇಯರ್ ಎಕ್ಸ್ಪೀರಿಯನ್ಸ್ ಇದ್ದವರು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮೋಸ್ಟ್ ನಾವು Google sketch of the regarding ಅಂದರೆ ಇಲ್ಲಿ ಆಳವಾದ ಅಧ್ಯಯನವನ್ನು ಮಾಡಿರಬೇಕಾಗುತ್ತದೆ. Accounts account B Com graduate with one and two year experience. ಇಲ್ಲಿ ಅಕೌಂಟ್ ವಿಭಾಗಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ಒಂದರಿಂದ ಎರಡು ವರ್ಷ ಅನುಭವ ನೀವು ಹೊಂದಿರಬೇಕಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕಾಂಟ್ಯಾಕ್ಟ್ ನಂಬರ್ ನೀಡಲಾಗಿದೆ. ಆ ಅದರ ಮೂಲಕ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಇದೇ ರೀತಿಯ ಉದ್ಯೋಗ ಮಾಹಿತಿ ದೊರೆಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.